ಎಲ್ಲ ತಾಲೂಕುಗಳಲ್ಲಿ ಅದರಲ್ಲೂ ಒಟ್ಟಿಗೆ ಸೇರಿ ನಾವು ಡಿಸಿ ಸಾಹೇಬ್ರಿಗೆ ಕೂಡ ಅದು ಇನ್ಸಿಡೆಂಟ್ ಇದು ಕೊಟ್ಟಾಯ್ತು. ಅದರಲ್ಲಿ ಎಕ್ಸ್ಪರ್ಟ್ ಈಜುಗಾರರು ಯಾರು, ಅದರಲ್ಲಿ ನಮ್ಮ ಫಾರೆಸ್ಟ್ ಕಡೆಯಿಂದ ಯಾರು ಎಮರ್ಜೆನ್ಸಿ ಕಾಂಟ್ಯಾಕ್ಟ್, ರೆವಿನ್ಯೂ ಇಂದ ಯಾರು emergency contact, AC number, tahsildar number, control room number ಎಲ್ಲರೂ ನಾವೇ ಸೇರಿಸಿದ್ವಿ. ಸೊ I hope ತಾವು ಎಲ್ಲರೂ ಸಹ ಅದು ಅಪ್ಡೇಟ್ ಮಾಡಿ ಕೊಟ್ಟಿದ್ದೀರಿ. As per my tahsildar, it has been done already. So ಯಾರ್ಯಾರು ತಾವು ನಂಬರ್ ಕೊಟ್ಟಿದ್ದೀರಿ, ಸೊ ಯಾರ್ಯಾರು ತಾವು ನಂಬರ್ ಕೊಟ್ಟಿದ್ದೀರಿ, ಆ ನಂಬರ್ ಆಕ್ಟಿವ್ ಇರಬೇಕು. ಆ ನಂಬರ್ಗೆ ತಾವುಗಳು ಕಾಲ್ ಬಂದ್ರೆ ಸ್ಪಂದಿಸಬೇಕು. ಸೊ ದೊಡ್ಡ ಮೆಸ್ಕಾಂ ಇಂದ ಯಾರು ಬಂದ್ರ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಇವರು ಇದ್ದಾರೆ. So everybody expected to join ಕ್ಯಾಲಾಮಿಟಿಗೋಸ್ಕರ. So calamity ಕೆಲಸಗಳಲ್ಲಿ ನಮಗೆ ನಾನು ಮೊದಲೇ ಕೂಡ ಒಂದು ಮೀಟಿಂಗ್ ನಾನು ಹೇಳಿದ್ವಿ, ಕ್ಯಾಲಾಮಿಟಿ ಸಂದರ್ಭದಲ್ಲಿ ಯಾವುದೇ ರೀತಿಯ ನಿರ್ಲಕ್ಷ್ಯತೆ ಕಂಡು ಬಂದ್ರೆ there is no ಯಾವುದೇ ರೀತಿಯ ರಿಮೋಟ್ ಒಂದು ಜೀವ ಹೋಗುವಂಥದ್ದು ಸಿಚುವೇಶನ್ ಕೂಡ ಬರಬಹುದು. We are trying to save lives. So ಅದರಲ್ಲಿ ಮ್ಯಾಕ್ಸಿಮಮ್ ಎಚ್ಚರಿಕೆ ವಹಿಸಬೇಕು, ಕಾಳಜಿ ವಹಿಸಬೇಕು. ಸೊ ಇದು ಎಲ್ಲ ಆರ್ಡರ್ಸ್ ಅಂತ ಕೆಲವು ಹೇಳಿದೆ. ಸೊ ಇದು ಎಲ್ಲ ಆರ್ಡರ್ಸು ಮತ್ತೆ ಜನರಲ್ ಆಗಿ ತಾವು ಪ್ರತಿ ವರ್ಷ ಮಳೆಗಾಲಕ್ಕೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಿ, ತುಂಬಾ ಟೈಮ್ ಮಾಡ್ತಿದ್ದೀರಿ ಕೆಲವರು. ಮತ್ತೆ ಈ ಸತಿ ಮಳೆ ತುಂಬಾ ಜೋರಾಗಿ ಬರುತ್ತೆ ಅಂತ ನಮಗೆ ರಿಪೋರ್ಟ್ ಬಂತು, ನಮ್ಮೆಲ್ಲರಿಗೂ ಗೊತ್ತಿದೆ, ನಾವು ತಿಳಿಸಿದ್ದೀವಿ. ಒಂದು 115% ವರೆಗೆ, that's big number. 105 ಅಂದ್ರೆ 105% ಅಂದ್ರೆ ತುಂಬಾ ಮಳೆ, 115 ಮಟ್ಟಕ್ಕೆ ಹೋಗಬಹುದು ಅಂತ ಇದು ಇದೆ. ಸೊ ನಮಗೆ ಇದೆ, ಅದರಿಂದ we have to very very prepared. So ಅದರ ಬಗ್ಗೆ ತಾವುಗಳು ಏನು ಪ್ರಿಪರೇಷನ್ ಮಾಡಿದ್ರಿ, ತಾವು ದಯವಿಟ್ಟು MLA ಮೇಡಮ್ಗೆ ಮತ್ತು ನಮಗೆ ತಾವು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಇಂದ ತಾವುಗಳು ನಮಗೆ ತಿಳಿಸಿ. ಆ ನಂತರ ನಾವೇ MLA madam ಸಲಹೆಗೆ ಈ ಸಭೆಗೆ ಓಪನ್ ಮಾಡ್ತೀವಿ. ಒಂದೊಂದು ಡಿಪಾರ್ಟ್ಮೆಂಟ್ ತಾವು ಶುರು ಮಾಡಿ. We can start from forest.